ಆ್ಯಕ್ಚುಲಿ ಇವತ್ತು ಡಿಯರ್ ಡ್ಯಾಡಿದು ಸ್ಕ್ರಿಪ್ಟು ಪೂಜೆ ಮಾತ್ರ ಆಯಿತು. ಸೊ ಇವತ್ತು ಪ್ಲ್ಯಾನಲ್ಲಿದ್ದೀವಿ. ಸೊ ಕಾಸ್ಟಿಂಗ್ ವಿಚಾರಕ್ಕೆ ಅಂತ ಬಂದರೆ, ಸೊ ನಾನು ಪ್ರೊಡ್ಯೂಸರ್ ಸರು ಸ್ವಲ್ಪ ಸೀರಿಯಸ್ ಆಗಿ ವರ್ಕ್ ಮಾಡ್ತಾಯಿದ್ದೀವಿ. Then location hunting ಎಲ್ಲ ಮುಗೀತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದು ಸ್ವಲ್ಪ ವರ್ಕ್ ಇದೆ. ನಮ್ಮ ಹೀರೋ ಪ್ರಿಪ್ರೇಷನ್ಸು ಒಂದು ಸ್ವಲ್ಪ ಮೂರು ಶೇಡ್ ಇರೋದ್ರಿಂದ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಒಂದೊಂದು ಶೆಡ್ಯೂಲ್ ಪ್ರಕಾರ ವರ್ಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸಿನಿಮಾ ಬಗ್ಗೆ ಸಿನಿಮಾ ಮಾಡಿದ ಮೇಲೆ ಹೇಳ್ತೀನಿ. ಸೊ ಎಲ್ಲರೂ ಹಾರೈಸಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಮನವಿ. Thank you.
ಈಗ ನಿನ್ನ ಹೆಸರೇ ಹೇಳಿಲ್ಲ.
ನನ್ನ ಹೆಸರು Viji ಅಂತ ಹೇಳ್ಬಿಟ್ಟು. Dear daddy ಸಿನಿಮಾ ಇದು ನನ್ನ ಮೊದಲನೇ ಸಿನಿಮಾ. ಸತತ 14-15 ವರ್ಷಗಳಿಂದ ಅಸಿಸ್ಟೆಂಟಾಗಿ, ಅಸೋಸಿಯೇಟಾಗಿ, ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿಕೊಂಡು ಫೈನಲಿ ಇವಾಗ ಡೈರೆಕ್ಟರ್ ಅನ್ನೋ ಹಂತಕ್ಕೆ ಬಂದು ನಿಂತ್ಕೊಂಡಿದ್ದೀನಿ.
Thank you.
ಹಾಂ, ಬರ್ತೀನಿ ಬರ್ತೀನಿ. ಅಲ್ಲೇ ಬರ್ತೀನಿ.
ಎಲ್ರಿಗೂ ಒಳ್ಳೇದಾಗಲಿ, ಯಶಸ್ವಿಯಾಗಲಿ.
ಹೋಯ್ತಲ್ಲ ಇವಾಗ ಜಾಸ್ತಿ ಆಗಿದೆ.
ತಿನ್ನಲ್ಲ.
ನಾನು ಪೂಜೆ ಮಾಡೋಕ್ಕಿಂತ ಮುಂಚೆ.
ಆಯ್ತು, ತಿನ್ನು ತಿನ್ನು. ಇದು ಓಯ್. ಬೇಡ ಬೇಡ, ತೆಗಿ ಅದು. ನೀವು ತೊಗೊಳ್ಳಿ.
ನೀನು ಸದ್ಯ ಸಿನಿಮಾ ಮಾಡ್ತೀಯ? ಯಾವ ಸಿನಿಮಾ?
ಇಲ್ಲಿ.